ಎಲ್ಲರಿಗೂ ನಮಸ್ಕಾರ. ಒಮ್ಮೆ ದೆಹಲಿಯ ಒಂದು ಬೀದಿಯಲ್ಲಿ ನಾಯಿಗಳ ಗುಂಪೊಂದು ವಾಸಿಸುತ್ತಿತ್ತು. ಬೆಳಗಿನ ಹೊತ್ತಿನಲ್ಲಿ ಜಾಗಿಂಗ್ಗೆ ಬಂದವರು, ಸಂಜೆ ಆಟವಾಡುವ ಮಕ್ಕಳು, ಎಲ್ಲರಿಗೂ ಆ ನಾಯಿಗಳು ಕಾಣಿಸುತ್ತಿದ್ದವು. ಕೆಲವೊಮ್ಮೆ ಗಾಬರಿಗೊಳಿಸುತ್ತಿದ್ದರು, ಕೆಲವರು ಅವುಗಳಿಗೆ ಪ್ರೀತಿಯಿಂದ ಆಹಾರ ಹಾಕುತ್ತಿದ್ದರು. ಆದರೆ ಕಾಲ ಕಳೆಯುತ್ತಾ ವಾದವಿವಾದ ಶುರುವಾಯಿತು. ಇವು ಅಪಾಯ, ಮಕ್ಕಳನ್ನು ಕಚ್ಚುತ್ತವೆ ಎಂದು ಕೆಲವರು ಕೂಗಿದರು. ಇನ್ನೂ ಕೆಲವರು ಇವು ಕೂಡ ಜೀವಿಗಳು, ಸಮುದಾಯದ ಭಾಗ ಎಂದು ಮಮತೆಯಿಂದ ನಿಂತರು. ಹೀಗೆ ಮಾತು ಮಾತಾಗಿ ದೊಡ್ಡ ವಿಚಾರವಾಗಿ ಕೊನೆಗೆ ದೆಹಲಿ ಹೈಕೋರ್ಟ್ ಬಾಗಿಲಿಗೆ ತಲುಪಿತು. ನ್ಯಾಯಮೂರ್ತಿಗಳು ಶಾಂತವಾಗಿ ಆಲಿಸಿ ಗಂಭೀರವಾಗಿ ತೀರ್ಪು ಹೇಳಿದರು. ಅದೇನೆಂದರೆ, ಬೀದಿ ನಾಯಿಗಳು ಕೂಡ ಸಮಾಜದ ಒಂದು ಅಂಗ. ಅವುಗಳನ್ನು ಓಡಿಸುವುದೇ ಪರಿಹಾರವಲ್ಲ. ಬದಲಿಗೆ ಲಸಿಕೆ, ಜನನ ನಿಯಂತ್ರಣ ಮೂಲಕ ಸಮಸ್ಯೆ ಪರಿಹರಿಸಬೇಕು ಹಾಗೂ ಎಲ್ಲಾ ನಾಯಿಗಳನ್ನು ನಗರದಿಂದ ಹೊರಗಡೆ ಇರಿಸಬೇಕು ಎಂದು ಆದೇಶಿಸಿತು. ಅಷ್ಟೇ ಅಲ್ಲ, ನಾಯಿಗಳಿಗೆ ಆಹಾರ ನೀಡುವವರಿಗೂ ಕೋರ್ಟ್ ಬೆಂಬಲ ನೀಡಿತು. ಅವರು ಅಪರಾಧಿಗಳು ಅಲ್ಲ, ಬದಲಿಗೆ ಸಹಾನುಭೂತಿಯನ್ನು ಹಂಚುವವರು. ಆದರೆ ಆಹಾರವನ್ನು ಸಾರ್ವಜನಿಕರು ಅಶಾಂತಿ ಉಂಟಾಗದಂತೆ ಸುರಕ್ಷಿತ ಸ್ಥಳಗಳಲ್ಲಿ ನೀಡಬೇಕು. ದೆಹಲಿ ಸುಪ್ರೀಂಕೋರ್ಟ್ ಕಠಿಣವಾದ ತೀರ್ಪು ನೀಡಿದ್ದರಿಂದ ಎಲ್ಲ ನಾಯಿಗಳನ್ನು ನಗರದಿಂದ ಹೊರಗಡೆ ಬರಬೇಕೆಂಬ ಸಂದರ್ಭ ಎದುರಾಯಿತು. ಈ ಸುದ್ದಿಯನ್ನು ಕೇಳಿ ನಾಯಿ ಪ್ರಿಯರ ಹೃದಯ ಒಡೆದಂತಾಯಿತು. ಅವರು ಬೀದಿಗಳಲ್ಲಿ ಜಮಾಯಿಸಿ ಕೂಗಿದರು, ಎಲ್ಲಾ ನಾಯಿಗಳು ಒಂದೇ ತರ ಅಲ್ಲ, ಅವುಗಳಿಗೂ ಬದುಕುವ ಹಕ್ಕಿದೆ. ಹೀಗೆ ಹೋರಾಟ ದಿನದಿಂದ ದಿನಕ್ಕೆ ಹೆಚ್ಚಾಯಿತು ಮತ್ತು ನ್ಯಾಯಾಲಯದ ಆದೇಶವನ್ನು ಪ್ರಶ್ನಿಸಿದರು. ನ್ಯಾಯಮೂರ್ತಿಗಳು ಜನರ ಮಾತನ್ನು ಆಲಿಸಿ ಕೊನೆಗೆ ಕೋರ್ಟ್ ಹೊಸ ತೀರ್ಪು ನೀಡಿತು. ಎಲ್ಲ ನಾಯಿಗಳು ಅಲ್ಲ, ಕಾಯಿಲೆ ಇರುವ, ಅಪಾಯಕಾರಿಯಾಗಿರುವ ನಾಯಿಗಳನ್ನು ಮಾತ್ರ ನಗರದಿಂದ ಹೊರಗಿಡಬೇಕು. ಆರೋಗ್ಯವಾಗಿರುವ, ಶಾಂತವಾದ ನಾಯಿಗಳು ನಗರದಲ್ಲೇ ಇರಬಹುದು ಎಂದು ಆದೇಶಿಸಿತು. ಈ ತೀರ್ಪನ್ನು ಕೇಳಿ ನಾಯಿ ಪ್ರಿಯರು ಸ್ವಾಗತಿಸಿದರು. ಮಕ್ಕಳು ಸಂತೋಷದಿಂದ ಬೀದಿಯಲ್ಲಿ ಆಟವಾಡಿದರು. ಗ್ರಾಮಸ್ಥರ ಹೃದಯದಲ್ಲಿ ನೆಮ್ಮದಿ ತುಂಬಿತು. ಅಂತೂ ನಾಯಿಗಳಿಗೂ ಜೀವಿಸುವ ಹಕ್ಕು ಸಿಕ್ಕಿತು, ಜನರಿಗೂ ಸುರಕ್ಷತೆ ಸಿಕ್ಕಿತು. ಹೀಗೆ ದೇಶದ ಎಲ್ಲಾ ನಾಗರಿಕರು ಕೋರ್ಟ್ನ ಆದೇಶವನ್ನು ಗೌರವಿಸಿದರು. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.